Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಗೆ ಹರಿಜನರಿಗೆ ಏನ್ರಿ ಮಾದಿಗರಿಗೆ ನಮ್ಗೆ ಬಡತನ. ನಿಮ್ಮನ್ನ ಅಧಿಕಾರಿಗಳಿಗೆ ಕೇಳಿಕೊಳ್ಳೋದು ಏನಂದರೆ, ನಮ್ಗೆ ಸಸ್ಯನಿಗೆ ಹೋಗಕ್ಕೆ ಸಸ್ಯನಿಲ್ಲ, ಹೆಣ ಸತ್ತರೆ ಹಳ್ಳಕ್ಕೆ ಹಾಕ್ಬೇಕು. ಯಾವ್ದು ನೋಡೋರಿಲ್ಲ ಅಧಿಕಾರಿಗಳು, ಊರಿಗೆ ಬರೋರಿಲ್ಲ, ನೋಡೋರಿಲ್ಲ. ನಮಗೇನದ ಕೂಲನ ಕಟ್ಸಿಕೊಡ್ಬೇಕು, ಇಲ್ಲದೆ 4 ಎಕರೆ ಹೊಲನ ಕೊಡಿಸ್ಬೇಕು.
ಅಲ್ಲ ಸರ್, ಎಷ್ಟು ವರ್ಷದ ಸಮಸ್ಯೆ ಐತೆ ಸರ್?
80 ವರ್ಷ ಸರ್.
80 ಸಲ. ಮತ್ತೆ ಈಗ ನೀವು ದಲಿತರಿದ್ದೀವಂತ್ರಿ, ಸ್ವಾತಂತ್ರ್ಯ ಬಂದಿದೆ, ದಲಿತರಿಗಿನ್ನ ಸ್ಮಶಾನ ಸಿಕ್ಕಿಲ್ಲಲ್ಲ ಸರ್?
ಇಲ್ಲ ಇಲ್ರಿ, ಮತ್ತಿಲ್ಲ. ನಾವು ಎಲ್ಲೇನ ಇಳಕೋ ಹೊಲ ಇದ್ದವ್ರು ಹೊಲಕ್ಕೆ ಇಡ್ತಾರೆ, ನಮ್ಗೆ ಹೊಲ ಇಲ್ಲ ಮನೆ ಇಲ್ಲ.
ಮತ್ತೆ ಹೆಂಗ ಯಾರಾದರೂ ತೀರಿಕೊಂಡ್ರೆ ಸತ್ರೆ?
ನಮ್ಮ ವಯಸ್ಸು ನಮ್ಗರಿ, ನಮ್ಮ ತಿಪ್ಪಲ ಕಾಲಿಗೆ ಹಗ್ಗ ಕಟ್ಟಿ ಕಳ್ಕೊಂಡು ಹೋಗ್ಬೇಕು ಹಂಗಾದ.
ಹೆಂಗೆ, ಯಾವ ರೀತಿ?
ಹೊಲ ಆದ್ರಿ ಹೊಲ್ದಾಗ ಇಟ್ಕೊಂತಾರೆ, ನಾವು ಹೊಲ ಇಲ್ದವ್ರು ಎಲ್ಲಿ ಇಡ್ಬೇಕು?
ಅಲ್ಲ, ಈಗ ಒಂದು ರೀತಿಯಲ್ಲಿ ಈಗ ನಿಮ್ಮೂರಲ್ಲಿ ಯಾರಾದರೂ ತೀರಿಕೊಂಡ್ರೆ ಸತ್ರೆ ಈಗ ಸ್ಮಶಾನದಲ್ಲಿ ಉಳ್ಬೇಕಂದ್ರೆ ಯಾವ ರೀತಿ ಇದೆ ನಿಮ್ಮ ಜಾಗ, ನಿಮ್ಮ ರಸ್ತೆ?
ಈಗ ನೋಡ್ರಿ, ಅಲ್ಲಿ ಗೈರಣ ಅದ, ಕುಲಕರ್ಣಿ ತೋರಿಸಿ ಹೋಗ್ಯಾನ್ರಿ. ಕುಲಕರ್ಣಿ ಗಿರ್ದವ್ರು ತೋರ್ಸ್ಯಾರ, ಅಲ್ಲಿ ಇಡ್ತೀವಿ. ಈಗ ಅದು ಹಳ್ಳದ ಸಮಸ್ಯೆ ಅದ್ರಿ.
ಹಳ್ಳ ಮತ್ತೆ ಹಳ್ಳ ನೀರು ಬಂದ್ರೆ ಹೆಂಗ?
ಅದೇ ನೀರು ಬಂದ್ರೆ ದಾಟಕ್ಕಿಲ್ಲ, ನೀರು ಬಂದ್ರೆ ದಾಟೋದಿಲ್ಲ.
ಮತ್ತೆ ಹೆಂಗ ಹಿಂಗಾದ್ರ ಪರಿಸ್ಥಿತಿ?
ಹಿಂದೆ ನೋಡ್ರಿ, 200-300 ಮಂದಿ ಅಳದಿದ್ದು ವಾಪಸ್ ಬಂದ್ಬಿಟ್ರು. ಹೆಣವರವರಂತೆ ಕುತ್ತಿಗೆ ನಡಿಗೆ ಬಂದು ಒಯ್ತಾರ.
ಹೆಂಗ್ರಿ ಹಿಂಗ ಯಾರಾದ್ರೂ ಮತ್ತೆ ಅವರು ಕೂಡ ಒಂದು ಜೀವಂತ ಇರ್ತ ವ್ಯಕ್ತಿಗಳು ಕೂಡ ಸ್ಮಶಾನಕ್ಕ ದಾರಿಗೆ ಹೋಗೋದಕ್ಕಾಗಿ ಅವರು ಕೂಡ ಸತ್ರೆ ಹೆಂಗ ಪರಿಸ್ಥಿತಿ?
ಮತ್ತೆ ಅದೇ ಅಧಿಕಾರಿಗಳು ತಾವು ಬಂದು ನೋಡ್ಕೊಂಡು ಹೋಗ್ಬೇಕು, MLA MP ಆಗಲಿ.
ಯಾರು MLA ಯಾರು?
ಅಂಪೈ ಸಾವ್ಕಾರ.
ಮತ್ತೆ ನೀವು ಅಲ್ಲ ಕೇಳಬೇಕು.
ಮತ್ತೆ ಅವಾಗ ವೆಂಕಟಪ್ಪ ನಾಯ್ಕಿಗೆ ಹೇಳಿದ್ವಿ, ರಾಜ ವೆಂಕಟಪ್ಪ ನಾಯ್ಕ ಮಾನ್ಯ, ಆತ ಕೂಡ ಮಾಡಲ್ಲ. ನಮ್ಗೆ ಹೊಲನ ಕೊಡ್ಸು, ಇಲ್ಲ ಕೂಲನ ಕಟ್ಸಿಕೊಡು.
ಅಲ್ಲ ಸರ್, ಮತ್ತೆ ಈಗಿನ ಶಾಸಕರು ಕೇಳಿದ್ರೆ?
ಈಗಿನ ಶಾಸಕರು ಮತ್ತೆ ಈಗ ಈ ನಡೆದದಲ್ರಿ, ನಾವು ಅವಾಗೊಂದು ಮಾಡಿಸಿದ್ವಿ, ಅವು ಎಲ್ಲ ತಾವೇ ಇದು ಮಾಡಿ ಗೌರ್ಮೆಂಟ್ ಅದು ಪಾಣಿ ಇದು ಮಾಡಿ ರೊಕ್ಕ ಇಸ್ಕೊಂಡು ಕುಲ್ಕರ್ಣಿ ಅವ್ರ ಹೆಸರು ಮಾಡಿಸ್ಬಿಟ್ಟು ಹೊಲ. ಅದು ಹೊಲ ಇದು ಕಾಡಿಗೆ ಅಂತ ಬರೋದಿಲ್ಲರಿ.
ಅಲ್ಲ ರೀ, ನಿಮ್ಮ ಸ್ಥಿತಿ ಹೆಂಗ್ರಿ ಈಗ? ಈಗ
ನಮ್ಮ ವಯಸ್ಸು ನೋಡ್ರಿ, ನೀವೇ ನೋಡ್ಬೇಕು ಅಧಿಕಾರಿಗಳು. ಅವ್ರ ಅಧಿಕಾರಿಗಳು MLA MP AC DC ನೋಡ್ಬೇಕು. ಮತ್ತೆ AC DC ಕೂಡ ಬಂದು ನೋಡ್ಕೊಂಡು ಹೋಗಲಿ ಇಲ್ಲಿ.
ಅಲ್ಲ ಸರ್, ಈ ರೀತಿ ದಲಿತರಿದ್ದೀವಿ, ಶೋಷಿತರಿದ್ದೀರಿ, ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದ್ರು ಕೂಡ
ನಮ್ಗೆ ಅನುಕೂಲ ಇಲ್ರಿ. ಇಲ್ಲಿ ತನ ಅನುಕೂಲ ಇಲ್ಲ, ಆಯ್ತಾ?
ನಿಮ್ಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ?
ಸಿಕ್ಕರೂ ಏನಾದ್ರಿ ಮಾಡೋರು ಬೇಕಲ್ಲ. ಇಲ್ಲಿ ನೋಡ್ರಿ, ನಮ್ಮ ಕೈ ಮ್ಯಾಗ ಮೆಂಬರ್ ಇದ್ದೆ, ಒಂದು 2 ಎಕರೆ ಮನೆಗಳಿಗೆ ಜಾಗ ಬಿಡಿಸ್ದೆ. ಅವು ಹತ್ತನೇ ಕಮಿಷನರು DC AC ಕರ್ಕೊಂಬಂದು.
ಈ ಸ್ಮಶಾನದ ಹೆಂಗ ಪರಿಸ್ಥಿತಿ ಈಗ?
ಮತ್ತೆ ಅದೇ ಅದ್ರದ್ದು ನೋಡ್ರಿ, ಮಾಡ್ಬೇಕ್ರಿ, ಯಾವ್ದನ್ನ ಮಾಡ್ಬೇಕು.
ಅಲ್ಲ, ಈಗ ಒಂದ್ ವೇಳೆ ಏನೋ ಅನಾಹುತ ಆಗಿತ್ತ ಆ ರೀತಿ ಏನಾದ್ರು ಹಳ್ಳದಲ್ಲಿ ಪಳ್ಳದಲ್ಲಿ?
ಅಲ್ಲ, ಈಗ ಮೊನ್ನೆ ಹೋಗಿದ್ರೆ ಮತ್ತೆ ಅನಾಹುತ ಆಗ್ತಿತ್ತು.
ಏನತ್ತ, ಯಾವ ರೀತಿ?
ಹೆಣ್ಮಕ್ಳು ಅಳ್ಳಕ್ಕೋತಾರ್ರಿ. ಈಗ ಅಳ್ಕೋತಾರ. ಬಡ ಇವ್ರು ಹೆಣ ಹೊತ್ಕೊಂಡು ಹೋಗೋರು, ಬಡನ ಪುಲರ್ ಹೊತ್ಕೊಂಡು ಹೋಗ್ತಾರ, ಮತ್ತೆ ಜಾಸ್ತಿ ಹಳ್ಳ ಬಂದ್ರೆ ಅಳ್ಕೋತಾರ.
ಸಮಸ್ಯೆ ಹಳ್ಳದ್ದು ಭಾಳ ಸಮಸ್ಯೆ ಐತಿ ಸರ್. ಯಾವ ಮಕ್ಕಳು ಸಾಯ್ಲಿ, ದೊಡ್ಡವರ ಸಾಯ್ಲಿ, ಹೋಗಕ್ಕೆ ನಮ್ಗೆ ದಾರಿ ಇಲ್ಲ ಸರ್. ಮತ್ತೆ ಅಂತ ಟೈಮ್ ಬಂದ್ರೆ ಹಳ್ಳ ಬಂದ್ರೆ ಸರ್ ಮನೆಯಲ್ಲೇ ಇಟ್ಕೋಬೇಕಂತ ಸಮಸ್ಯೆ ಆಗಿಬಿಟ್ಟೈತೆ ಸರ್. ತಲೆ ತಲಾಂತರಕ್ಕ ಏನು ನಮ್ಗೆ ಜಾಗನೇ ತೋರ್ಸಲ್ರಿ ಸರ್ ಸರ್ಕಾರದವರು.
ಮತ್ತೆ ಗಂಡು ಮಕ್ಳು ಹಂಗೆ ಹೋದ್ರ ಸರ್, ಮೊನ್ನೆ ಮಣ್ಣಿಗೆ ಹೆಣ್ಮಕ್ಳು ಹೋಗೋದಾಗಲ್ಲ ಸರ್. ಎದೆ ಮಟ್ಟ ನೀರು ಸರ್, ಹಳ್ಳ ತುಂಬ ಹರಿಯಕತ್ತಿತ್ತು ಸರ್. ಆ ಕಡೆ ಹೋಗಕ್ ಕೂಡ ನಮ್ಗೆ ಬಿರ್ಚಿಲ್ಲ ಸರ್. ಭಾಳ ದನ ಕರ ಕೂಡ ಹೋಗ್ಬಿಟ್ಟ ಸರ್ ಹಳ್ಳಕ್ಕ. ಮನುಷ್ಯರು ಕೂಡ ಹಂಗ ತಟ ಇದು ಹೋಗಿವಿ ಸರ್. ಮೊನ್ನೆ ಭಾಳ ಸಮಸ್ಯೆ ಆಯ್ತು ರೀ ನಮ್ಮ ಅಕ್ಕ ಸತ್ರ. ಅದಕ್ಕೆ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ರಿ ಸರ್. ಯಾ MLA ಅವರು ಎಲ್ಲಾರು ಬರ್ತಾರೆ ಸರ್, ನಮ್ಗೆ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತಾರೆ ಸರ್. ಎಲ್ಲ ಮನೆತನ ಬಂದು ಎಲ್ಲ ಮಾಡ್ಕೊಂಡ್ ಹೋಗ್ತಾರೆ ಸರ್. ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತಾರೆ ಸರ್. ಏನು ಮಾಡೋದಿಲ್ಲ ಸರ್.
ಯಾರ ನಿಮ್ಮ MLA ಯಾರು?
ಯಾರು ಈ ಊರಿಗೆ ಆತಾರಲ್ರಿ ಅಲ್ಲಿ ಇಲ್ಲಿ ಎಲ್ಲಾರು, ಮತ್ತೆ ಏನು ಮಾಡಕ್ಕಿಲ್ಲ ಅವರು. ಸಾವ್ಕಾರಿ ಸರ್ ನಮ್ಮ ಸಿರವಾರ ತಾಲೂಕಿಗೆ ಏನು ಮಾಡಕ್ಕ ವ್ಯವಸ್ಥೆ ಇಲ್ಲ ರೀ ಸರ್.
ಅಲ್ಲಮ್ಮ, ಈ ರೀತಿ ದಲಿತರಿದ್ರಿ, ಶೋಷಿತರಿದ್ರಿ, ಈ ರೀತಿಯಲ್ಲಿ ಕಷ್ಟದಲ್ಲಿ ಬದುಕ್ತಿದಾರ ಮೇಲೆ ಸರ್ಕಾರ ಮತ್ತೆ ಏನ್ ಮಾಡ್ತದ ಅಂದ್ರೆ, ನೀವು ನಿಮ್ಮ ಊರಲ್ಲಿ ಯಾರಾದ್ರೂ ಸತ್ತರೆ ಆ ಹಳ್ಳ ಬಂತಂದ್ರೆ ಯಾವ ಪರಿಸ್ಥಿತಿ ಹಂಗಮ್ಮ?
ಮತ್ತೆ ಹಳ್ಳಕ್ ಬಿಡ ಅಂತ ಪರಿಸ್ಥಿತಿ ಬರ್ತದೆ ಸರ್. ಮತ್ತೆ ಏನ್ ಮಾಡ್ತೆ, ಹೆಣ್ಮಕ್ಳು ಆ ತಾಯಿ ತಾಯಿ ತಂದೆ ಸತ್ರ ಮತ್ತೆ ಮಕ್ಕಳು ಕೊಡಷ್ಟು ಮಣ್ಣಿಗೆ ಆಗೋದಿಲ್ಲ ಸರ್. ಮನೆಯಲ್ಲೇ ಉಳ್ಕೊಂಡ್ಬಿಡ್ತೀವಿ ಸರ್. ಮತ್ತೆ ಹೋಗಿ ಗಂಡು ಮಕ್ಳೇ ಹೋಗಿ ಎದೆ ಮಟ್ಟ ನೀರ್ ಆದ್ರ ಊದಾಕ್ ಬರ್ತಾರ ಸರ್. ಮತ್ತೆ ಅಂತ ಪರಿಸ್ಥಿತಿ ಬಂದ್ರ ಮತ್ತೆ ಮನೇಲಿ ಇಟ್ಕಂತ ಸಮಸ್ಯೆ ಆಗ್ಬಿಟ್ಟೈತೆ ಸರ್. ನಮ್ಗೇನು ಸರ್ಕಾರದವರು ಏನು ತೋರ್ಸವಲ್ರಿ ಸರ್. ಸ್ವಲ್ಪ ಯಾವ್ದನ ಸರ್ಕಾರದ ನಮ್ಗೆ ಜಾಗ ಒಂದು 10 ಎಕರೆ ಹೊಲ ತೋರಿಸಿ ನಮ್ಗೆ ಸಮಸ್ಯೆ ಮಾಡಿ ಪರಿಹಾರ ಮಾಡಿಕೊಡ್ರಿ ಸರ್. ಭಾಳ ಅಜ್ಜ ಮುತ್ತ ತಲೆ ತಲಾಂತರಕ್ಕಿಲ್ಲ ಸರ್ ನಮ್ಗೆ. ಜಾಗನೇ ತೋರ್ಸೋರು ಸರ್ಕಾರ ಇಳಿಯವಲ್ರಿ ಸರ್. ಬರೇ ಓಟ್ ಹಾಕ್ಸಂತಾರ, ಯಾರ ಮನೆಯವ್ರು ಸೇರ್ಕೊಂತಾರ ಸರ್.
ಅಲ್ಲಮ್ಮ, ಈ ರೀತಿ ಮತ್ತೆ ಓಟ್ ಹಾಕುವಾಗ ಬರ್ತಾರ, ಮತ್ತೆ ನಿಮ್ ಕಷ್ಟ ಕೇಳೋರು ಯಾರಿಲ್ಲ?
ಯಾರ್ ಕೇಳ್ತಾರ ಸರ್? ಹಳ್ಳಿ ಮಂದಿ ನಮ್ಗೆ ಹೋಗಕ್ ಊರಿಗೆ ಎಲ್ಲೇನು ಸತ್ರ ಹೋಗಿ ಬಸ್ಸಿಗೆ ಕೂಡ ಬಸ್ ಇಲ್ರಿ ಅಂತ ಪರಿಸ್ಥಿತಿ ಸರ್. ಅವಾಗಿನ ಕಾಲಕ್ಕೆ ಬಂಡಿ ಹತ್ತದ್ದು ಅಂತಾರ ಸರ್, ಬಂಡಿ ಹತ್ತಿ ಹೋಗಿ ಬಂದ್ರ ಸರ್. ಎಲ್ಲೇನು ಮನೆಯೊಳವ್ರ ಸತ್ರ ಹೋಗಕ್ಕಿಲ್ರಿ ತವ್ರ ಮನೆಗೆ. ನಮ್ಗೆ ಬಸ್ ಕೂಡ ಇಲ್ಲ ಈ ಊರಿಗೆ.
ಮಾಚನೂರಿಗಿಲ್ಲ?
ಇಲ್ರಿ, ಒಂದ್ ಟೈಮ್ ಅನ್ನಿಲ್ರಿ. ಕಾಲೇಜಿಗೆ ಮಕ್ಕಳು ಒಂದ್ ಟೈಮ್ ಬರ್ತಾ ಒಂದ್ ಟೈಮ್ ಇಲ್ಲ. ಮಕ್ಕಳು ಕೂಡ ಮನೆ ಸರಿಯಾಗಿ ಬಿಡ್ತಾರ ಸರ್. ಮಾನಿಗೆ ಆಗ್ತವಿ, ಸಿರ್ವಾರಕ್ ಆಗ್ತವಿ, ಮಕ್ಕಳು ಕೂಡ ವಿದ್ಯಾಭ್ಯಾಸ ಕೂಡ ಆಳ್ರಿ. ಒಂದು ಬಸ್ ಇಲ್ಲ, ಒಂದ್ ಏನೇನಿಲ್ಲ ಸರ್. ನಮ್ಮ ಹಳ್ಳಿ ಭಾಳ ಹಿಂದುಳ್ಕೊಂಡವ್ರಿ. ಓಟಿಗೆ ಅಂದೇವ್ ಬರೇ ನಮಸ್ಕಾರ ಮಾಡ್ಕೊಂತ ಬರ್ತಾರ ಸರ್.
ಸಮಸ್ಯೆ ಏನು ಸರ್, ಈಗ ಒಂದು 50-60 ವರ್ಷದಿಂದ ನಮ್ಗೆ ಸ್ಮಶಾನದ್ದು ಭಾಳ ಕಷ್ಟ ಅದ. ಅದೇನೋ ಅನಿವಾರ್ಯದ ಕಾರಣದಿಂದ ಒಬ್ರು ಉರ್ಲಕೊಂಡು ಸತ್ತಿದ್ರು. ಅದು ಗೌರ್ಮೆಂಟ್ ಗೌಟಾಣೆ ಐತೆ ಅಂತಂದು ಅಲ್ಲಿ ಒಯ್ದು ಇಟ್ಟಿವಿ. ಅದಕ್ಕೇನಂತಂದ್ರೆ ಒಂದು 2-2.5 ಕಿಲೋಮೀಟರ್ ಆಗುತ್ತೆ ದೂರ. ಆದ್ರೆ ಅದಕ್ಕೆ ಹಳ್ಳ ಐತೆ ರೀ. ಹಳ್ಳ ಬಂತಂದ್ರೆ ದೊಡ್ಡ ಪ್ರಾಬ್ಲಮ್ ಅದ, ಒಟ್ಟು ಒಯ್ಯಕ್ಕೆ ಆಗೋದಿಲ್ಲ. ಈಗ ಮೊನ್ನೆ ಎದೆ ಮಟ್ಟ ನೀರು ಬಂದದ, ನೀರಿನಾಗ ಒಯ್ದನಪ್ಪ ಅಂದ್ರೆ ಎಲ್ಲ ಹೆಣ್ಮಕ್ಳು ಹೋಗಿಲ್ಲ, ಉಳಿದವ್ರು ಎಲ್ಲ ಯಜಮಾನ್ರು ಮನೆಯಲ್ಲೇ ಇದಾರ. ಯುವಕರೆಲ್ಲ ಹೋಗಿ ಇಟ್ಟು ಬಂದ್ವಿ. ಅದನ್ನ ನಾವೇನು TV9 ಮಾಡಲಿ ಲೆಟರ್ ಕೊಟ್ಟಿವಿ, ತಹಸೀಲ್ದಾರ್ಗನು ಕೊಟ್ಟಿವಿ, ಅದನ್ನೇನು ಗಮನಕ್ಕೆ ತಗೊಂಬೋರು ಯಾರಿಲ್ಲ. ಈಗ ಇಂದ ಈ ಕಡೆ ಹೋಗ್ಬೇಕಂದ್ರೆ ಗೌಟಾಣ ಗೌರ್ಮೆಂಟ್ ಲ್ಯಾಂಡ್ ಐತೆ, ಭಾಳ ದೂರ ಆಗುತ್ತೆ. ಈಗೇನೋ ಈಗ MP ಆಗಲಿ, ಇವನ್ ಯಾರು MLA ಆಗಲಿ, ZP member ಆಗಲಿ, ಟಿಪ್ ಮೆಂಬರ್ ಆಗಲಿ, ಯಾವನೇ ಇಲ್ಲಿಗೆ ನಮ್ಮಲ್ಲಿಗೆ ಬರೋದಿಲ್ಲ. ಓಟ್ ಕೇಳಕ್ಕೆ ಬಂದವ್ರು ಆಮೇಲೆ ಮತ್ತೆ ತಿರುಗಿ ಓಟಿಗೆ ಬರ್ತಾರೆ ಹೊರತು ಇದು ಕೆಲಸ ಏನಾನ ಐತೇನೋ, ನಿಮ್ಮ ಪ್ರಾಬ್ಲಮ್ ಏನು, ನಿಮ್ಮ ಸಮಸ್ಯೆ ಏನಂತಂದು ಯಾವನು ಕೇಳೋದಿಲ್ಲ ಸರ್. ಇಲ್ಲಂತ ರಸ್ತೆ ನೋಡ ನಮ್ಮ ಏರಿಯಾದಾಗ ಅದ್ರಾಗ ನಮ್ಮ
ಅಲ್ಲ ಸರ್, ಏನಂತಂದ್ರ
ನಮ್ಮ ಮಾದ್ರ ಅಂತಂದ್ರೆ ಪೂರಾ ಸ್ಪೆಷಲ್ ಆಗಿಬಿಟ್ಟದ್ರ ಎಲ್ಲ ಹಳ್ಳಿಗಳಲ್ಲಿ. ಯಾವನೇ ನಮ್ಮದಿಗೆ ಕೇರ್ ಮಾಡಂಗಿಲ್ಲ, ನಮ್ಮ ವಿಷಯಕ್ಕೆ ಬರಂಗಿಲ್ಲ.
ರೋಡು ರಸ್ತೆ ಎಲ್ಲ ತಿರುಗಾಡಕ್ ಸಹ ಇಲ್ರಿ. ಇಲ್ಲಿ ನೋಡ್ರಿ ಹಿಂದ ಎಷ್ಟು ವಲಸ.
ಅಲ್ಲ ಸರ್, ಏನಂತಂದ್ರೆ ಮಾಚನೂರಲ್ಲಿ ಯಾರಾದರೂ ತೀರ್ಕೊಂಡ್ರೆ ನೀವು ದಲಿತರಿದ್ದೀರಿ ಅಂತ ಹೇಳ್ತಾ ಇದ್ದೀರಿ, ಶೋಷಿತ ಜನಾಂಗ ಇದೆ ಅಂತ ಹೇಳ್ತೀರಿ. ಹಳ್ಳಕ್ಕ ನೀರು ಬಂದ್ರೆ, ಒಂದು ರೀತಿಯಲ್ಲಿ ಹೆಚ್ಚಳವಾಗಿ ನೀರು ಬಂದ್ರೆ ನಿಮ್ಮ ಸ್ಥಿತಿ ಹೆಂಗ ಸರ್? ಅಂದ್ರೆ ಸತ್ತವ್ರ ಗತಿ ಏನು?
ಏನಿಲ್ಲ, ಪ್ರಾಬ್ಲಮ್ ಭಾಳ ಕಷ್ಟ ಇದ್ದಾರೆ. ಅದನ್ನ ಮನ್ಯಾಗನ ಇಟ್ಕೋಬೇಕಿಲ್ಲ ಅಂತಂದ್ರೆ ಚಟ್ಟ ಕಟ್ಟಿ ಅದಕ್ಕೆ ನೀರಿಗೆ ಬಿಡ್ಬೇಕು. ಆ ಪೊಸಿಷನ್ ಅದ. ಇದು TV9 ಅಲ್ಲಿ ಬಂದ್ರನು ಯಾವನು ಅದನ್ನ ಗಮನಕ್ಕೆ ತಗೊಂಬದೇ ಇಲ್ಲ.
ಯಾರು
MLAಗಳಾಗಲಿ, MP, ಇವು ಟಿ ಮೆಂಬರ್ ಆಗಲಿ, ಜಡ್ ಮೆಂಬರ್ ಆಗಲಿ, ಅದ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ.
ಯಾರು MLA ಅವ್ರು ಯಾರು ಸರ್?
ಅಂಪಾಯಿ ಸಾವ್ಕಾರ ಇದ್ದಾರೆ.
ಮತ್ತೆ ಅವ್ರಿಗೆ ಗೊತ್ತಿಲ್ವಾ ನಿಮ್ ಕಷ್ಟ ಕೇಳೋದಕ್ಕೆ?
ಗೊತ್ತೈತೆ ಸರ್, ಗೊತ್ತಿದ್ರೆ ಅವ್ರು ಬರಂಗಿಲ್ಲ.
ನೀವು ಹೇಳಿರ ಅವ್ರಿಗೆ?
ಅವ್ರಿಗೆ ಹೇಳ ಸರ್.
ಏನಂತ?
ಇದು ನಮ್ಗೆ ಪ್ರಾಬ್ಲಮ್ ಆದ ಸ್ಮಶಾನದ ಹಿಂಗೆ ಆದಂತಂದು ಮೊದಲು ಮನೆ ಕೊಟ್ಟಿವಿ ಸರ್, ತಹಶೀಲ್ದಾರ್ ಕೊಟ್ಟಿವಿ, ಅವ್ರಿಗೇನು ಕೊಟ್ಟದ. ಆದ್ರೆ ಏನು ಉಪಯೋಗ ಇಲ್ದಂಗೆ ಆಗ್ಬಿಟ್ಟ ಸರ್.
ಅಲ್ಲ ಸರ್, ಈ ರೀತಿಯಾಗಿ ಸ್ವಾತಂತ್ರ್ಯ ಬಂದು 75 ವರ್ಷ ಗತಿಸಿದ್ರು ಕೂಡ ದಲಿತರು ಒಂದು ರೀತಿಯಲ್ಲಿ ಶೋಷಣೆಯಲ್ಲಿ ಬದುಕ್ತಾರೆ ಅಂದ್ರೆ ಏನು ಸರ್?
ಶೋಷಣೆಯಲ್ಲಿ ಇನ್ನು ಐತರಿ, ಇನ್ನು ಮುಂದನ ಹಿಂಗೆ ಇರ್ತದ. ಇದು ಹಳೇದಲ್ಲ ಸರ್. ನಾವು ಶೋಷಿತ ವರ್ಗಕ್ಕೆ ಸೇರಿವಂತಂದ್ರೆ ಇನ್ನು ತುಳಿಬೇಕಂತ ನೋಡ್ತಾರೆ ಹೊರತು ಅವ್ರಿಗೆ ಏನು ವ್ಯವಸ್ಥೆ ಐತೆ, ಅವ್ರಿಗೆ ಏನು ವ್ಯವಸ್ಥೆ ಮಾಡ್ಬೇಕನ್ನೋದು ಯಾರಿಗೂ ಬರೋದಿಲ್ಲ ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.